ಎಲ್ಲರಿಗೂ ನಮಸ್ಕಾರ. ಇಂದು ಸಂಸ್ಕೃತ ಸಂಧಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ಸಂಸ್ಕೃತ ಸಂಧಿ ಎಂದರೇನು? ಸಂಸ್ಕೃತ ಸಂಧಿ ಎಂದರೆ ಎರಡು ಶಬ್ದಗಳು ಸಂಸ್ಕೃತವಾಗಿದ್ದರೆ ಸಂಸ್ಕೃತ ಸಂಧಿ ಎನ್ನುತ್ತಾರೆ. ಈ ಸಂಸ್ಕೃತ ಸಂಧಿಗಳಲ್ಲಿ ಎರಡು ಪ್ರಕಾರಗಳು ಬರುತ್ತವೆ. ಒಂದು ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಈ ಸ್ವರ ಸಂಧಿ ಎಂದರೇನು? ಡೆಫಿನೇಷನ್. ಸ್ವರ ಸಂಧಿ ಎಂದರೇನು? ಎರಡು ಸಂಸ್ಕೃತ ಶಬ್ದಗಳು ಶಬ್ದಗಳ ನಡುವೆ ಸಂಧಿಯಾಗುವಾಗ ಪರಸ್ಪರ ಸ್ವರಗಳು ಎದುರಾಗಿ ಅವುಗಳ ನಡುವೆ ಸಂಧಿಯಾದರೆ ಸ್ವರಸಂಧಿ ಎನಿಸಿಕೊಳ್ಳುತ್ತದೆ. ಈ ಸ್ವರಸಂಧಿಗಳಲ್ಲಿ ನಾಲ್ಕು ಪ್ರಕಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಒಂದನೇದಾಗಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ವೃದ್ಧಿ ಸಂಧಿ. ಮೊದಲನೇದಾಗಿ ಸವರ್ಣ ದೀರ್ಘ ಸಂಧಿ ಎಂದರೇನು? ಅಸ್ವರದ ದೀರ್ಘ ಸ್ವರವು ಆ ಆಗಿರುತ್ತದೆ. ಇ, ಈ, ಉ, ಊ, ಎ, ಎ ಇವು ಸವರ್ಣ ಸ್ವರಗಳು. ಒಂದೇ ರೀತಿಯ ವರ್ಣಗಳಿಗೆ ಸವರ್ಣ ಎಂದು ಕರೆಯುತ್ತಾರೆ. ಈ ಸ್ವರಗಳು ಒಂದರ ಮುಂದೊಂದು ಬಂದಾಗ, ಅಂದರೆ ಒಂದರ ಮುಂದೊಂದು ಪರವಾದರೆ ಅವೆರಡರ ಸ್ಥಾನದಲ್ಲಿ ಅದೇ ವರ್ಣದ ದೀರ್ಘ ಸ್ವರವು ಆದೇಶವಾಗಿ ಬಂದರೆ ಅದು ಸವರ್ಣ ದೀರ್ಘ ಸಂಧಿ ಎನ್ನುವರು. ಉದಾಹರಣೆ, ಗಜ, ಗಜ ಪ್ಲಸ್ ಅಸುರ, ಅಂದರೆ ಅಸ್ವರದ ಮುಂದೆ ಅಸ್ವರ ಬಂದರೆ ಅದರ ಬದಲಾಗಿ ದೀರ್ಘ ಸ್ವರ ಆದೇಶವಾಗಿ ಬರುತ್ತದೆ. ಗಜ ಪ್ಲಸ್ ಅಸುರ ಗಜಾಸುರ, ಆ ಬಂದಿದೆ. ಗಿರಿ ಪ್ಲಸ್ ಈಶ ಗಿರೀಶ, ದೀರ್ಘ. ಮಹಾ ಪ್ಲಸ್ ಆಲಯ ಮಹಾಲಯ. ಹರಿ ಪ್ಲಸ್ ಈಶ ಹರೀಶ. ಗುರು ಪ್ಲಸ್ ಉಪಚಾರ ಗುರೋಪಚಾರ. ಇಲ್ಲಿ ಇದು ಸವರ್ಣ ದೀರ್ಘ ಸಂಧಿ ಎಂದರೇನು ಮತ್ತು ಸವರ್ಣ ದೀರ್ಘ ಸಂಧಿಯ ಉದಾಹರಣೆಗಳು ನಾವು ನೋಡ ನೋಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಗುಣಸಂಧಿ ಬಗ್ಗೆ ಅಭ್ಯಾಸ ಮಾಡೋಣ. ಇದು ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.